ಹರಿ ಓಂ. ಹಾಯ್ ಮಾತೆ, ನಮಸ್ತೆ. ಯಾನಿಕಲ ಮೋಕ್ಯದ ಶ್ರೀಧರ್ ಕಬತ್ತರ್ ಮುಲ್ಕಿ. ತುಳುನಾಡ ದೈವಾರಾಧನಾ ಸಂರಕ್ಷಣಾ ವೇದಿಕೆ ರಿಜಿಸ್ಟರ್ಡ್ ಮ್ಯಾಂಗ್ಳೂರ್ ಬೊಕ್ಕ ಉಡುಪಿ ಜಂಟಿ ಆಶ್ರಯದೊಟ್ಟು ಕನ್ನಡ ಪುನಂಚಿನಿ ಪುಣ್ಯದ ಆ ತಂಡ ತುಳುನಾಡ ದೈವಾರಾಧನಾ ಸಂರಕ್ಷಣೆ ವೇದಿಕೆ ಐತ ಒಂಜಿ ಎಲ್ಯ ಸದಸ್ಯ ಅದು ಇನ್ನೊಂಜಿ ವೀಡಿಯೋನ ಮಲ್ತೊಂದುಲ್ಲ. ಈ ವಿಡಿಯೋಡು ದಾದನ್ಲ ವಿಚಾರಣೆ ತಪ್ಪು ಪಾತೆರ್ದಕ್ಕೆ ನಂಗೆ ಕ್ಷಮೆ ಕೊರ್ಲೆ. ತುಳುನಾಡದ ಮಾತ ಜನತೆಲ ಕ್ಷಮೆ ಕೇನೊಂದು. ಕೆಲವು ದಿನದಿಂಚಿ ಒಂಜಿ ಪೇಜ್ ತೂವೊಂಬರ್ಪೆ. ಆ ಪೇಜ್ ಮಂಗಳೂರು ಕೊರಗಜ್ಜ ಪನ್ಪುನ ಒಂಜಿ ಫೇಸ್ಬುಕ್ ಒಂಜಿ ಪೇಜ್ ವೈರಲ್ ಆವೊಂದುಂಡು. ಆ ಪೇಜ್ ವಾ ರೀತಿದ ಉಂಡು ಪಂಡ, ಕೊರಗಜ್ಜನ ಪುದರ್ಡ್ ಕೆಲವೊಂಜಿ ವಿಭಿನ್ನ ರೀತಿಯ ಪೋಸ್ಟರ್ಗಳು ಪೂರ ತಯಾರಾದ್ ವಿಭಿನ್ನ ರೀತಿಯ ಕಮೆಂಟ್ಸ್ ಪೂರ ತೂನಗ ಮಸ್ತ್ ಮನಸ್ಸಿಗೆ ಬೇಜಾರಾಪುಂಡು. ಆ ಬೇಜಾರದ ವಿಚಾರ ಯಾನ್ ತುಳುನಾಡದ ಜನಕಲ್ಡ ಶೇರ್ ಮಲ್ಪೊಡು ಪಂದ್ ಒಂಜಿ ವೀಡಿಯೋನ ಮಲ್ತೊಂದುಲ್ಲೆ. ಮಂಗಳೂರು ಕೊರಗಜ್ಜ ಪನ್ಪುನ ಪೇಜಿಡ್ ಆ ರೀತಿದ ಒಂಜಿ ಚಿತ್ರಣ ಬರ್ಪುಂಡು ತನಿಯನ ಪನ್ಪಿನೈಕ್ ಕೆಲವೊಂಜಿ ಸ್ಪಷ್ಟನೆ ಕೊರ್ಪೆ. ಮುಲ್ಪ ಯಾನ್ ಸ್ಕ್ರೀನ್ ಪಾಡುವೆ. ಒಂಜಿ ನಾಲು ತಾರದ ನಡುಟು ಕೊರಗಜ್ಜನ ಒಂಜಿ ಪೋಸ್ಟರ್ ಮಲ್ತದು, ಸ್ವಾಮಿ ಕೊರಗಜ್ಜ ಇವತ್ತು ನಮ್ಮನ್ನು ಕಾಪಾಡು, ಸ್ವಾಮಿ ಕೊರಗಜ್ಜೆ ನಿಕಲ್ ಇಲ್ಲಿಲ್ಲ ಬರೋಡೆ ಕಾಪಾಡ್ರೆ. ವಾ ರೀತಿದ ಒಂಜಿ ನಿಕಲು ಅಪಹಾಸ್ಯ ಮಲ್ತೊಂದುಲ್ಲಾರ ಪಂಡ ಎನ್ನ ಮನಸ್ಸಿಗೆ ಯಾನ್ ಎನ್ನ ಮನಸ್ಸಿಗೆ ದಾದ ಚಿಂತನೆ ಆಂಡ ಆ ಚಿಂತನೆದ ಬಗ್ಗೆ ಯಾನ್ ವಿಚಾರದ ಬಗ್ಗೆ ಪಾತೆರುವೆ. ವೈಯಕ್ತಿಕವಾದ ಯಾನ್ ಏರೆನ್ಲ ಟಾರ್ಗೆಟ್ ದೀದ್ ಪಾತೆರೊಂದಿಜ್ಜಿ. ಈ ಪೇಜಿ ಕೆಲವೊಂಜಿ ಕಮಿಟಿದ ಕಲೆಗ್, ಕೊರಗಜ್ಜನ ಮೂಲ ಕಮಿಟಿದ ಕಲೆಗ್ ಮಸ್ತ್ ತೊಂದರೆ ಆಪುಂಡು. ಈ ಒಂಜಿ ಪೇಜಿಡ್ ಒರಿ ಮಲ್ಪುನ ತಪ್ಪುರ್ದಾತ್ರ ಅಜ್ಜನ ಮೂಲ ಜಾಗಲೆಗ್ ಪೂರ ಖಂಡಿತವಾದ್ಲ ಮಸ್ತ್ ತೊಂದರೆ ಆಪುಂಡು. ದಾಯೆಗ್ ಪಂಡಂಡ ಜನಕುಲು ನಂಬಿಕೆನ ಕಲೆವೊನುವೆರ್. ಈ ರೀತಿದ ಪೇಜ್ ಮಲ್ಪುನ ಕಲೆ ಮಿತ್ತ್ ಕಠಿಣವಾಯಿನಂಚಿನ ಕ್ರಮ ಆಡಳಿತ ಮಂಡಳಿ ಕೆಲವೇರಿಗೆ ಗೆತೊನೊಡಾಪುಂಡು. ಮಂಗಳೂರು ಕೊರಗಜ್ಜ ಪನ್ಪುನ ಈ ಪೇಜಿಡ್ ಸತತವಾದ ಎನ್ನ ಮಿತ್ರ ಕಾಲ್ ಮಲ್ತ್ ಪನ್ಪೆರ್, ಸರ್ ಆರು ಒಂಜಿ ಕೆಲವು ದಿನದಿಂಚ ಪಾಡೊಂದುಲ್ಲೆರ್ ಅವೇನು ಇನಿಕೋಡದ ವಿಚಾರ ಅತ್ತು, ಕೆಲವು ದಿನ ನೆತ್ತ ಬಗೆಟ್ ಒಂಜಿ ಪಾತೆರೊಡು ಬಂದು. ಸ್ವಾಮಿ ಆ ಒಂಜಿ ಪೇಜಿಡ್ ವಾವಾ ರೀತಿದ comment ಬರ್ಪುಂಡು ಪನ್ನಂದಾಂಡ ತನಿಯಾನ ನಿಕಲ್ ನಿಕಲ್ ಇಲ್ಲಗ ಪತೊಂಪೋದು ಗಂಗಾಸರ ಬುಡ್ಪೋಡು ಪನ್ಪಿನಂಚಿನ ವಿಚಾರಲ ಉಂಡೈಟ್. ಆ ಒಂಜಿ ಪೋಸ್ಟ್ ಪೇಜಿಡ್ ಪಾಡುವರು, ಕೊರಗಜ್ಜ ಇವತ್ತು ನಮ್ಮನ್ನು ಕುಡಿಸುವುದನ್ನು ಬಿಡಿಸು, ಕೊರಗಜ್ಜೆ ಬತ್ತದ ನಿಕಲ್ ಇಲ್ಲಗ ಬತ್ತದು ನಿಕುಲು ಪರ್ಪುನಂಚಿನ ಅಮಲ್ ಪದಾರ್ಥವನ್ನು ಬುಡ್ಪೋರ ಬರೋಡೆ. ಈ ರೀತಿದ ಒಂಜಿ ಪೇಜ್ ಮಲ್ತದು ನಿಕಲ್ ಕಾಸು ಮಲ್ಪುನಂಚಿನ ದಂಧೆ ಮಲ್ತಿತ್ತರಡ ಖಂಡಿತವಾದಲ ಒಂದು ತುಳುವೇರು ಒಪ್ಪುಜೇರು ಸ್ವಾಮಿ. ಖಂಡಿತವಾದ ಆ ಪೇಜ್ ನೀರು ಡಿಲೀಟ್ ಮಲ್ಪೋಡು. ತುಳುನಾಡ ಮಣ್ಣಡು ಎಂಕುಲು ದೈವಾರಾಧನೆಗ್ ಬಾರಿ ಮಲ್ಲ ಮಹತ್ವ ಕೊರ್ಪಿನಕುಲು ಇಡೀ ತುಳು ರಾಜ್ಯ ಮಣ್ಣಡು. ಐಟ್ ಈರ್ಲ ವರಿ ತುಳುವೆ, ಆ ಪೇಜ್ ಮಲ್ಪುನಾರು ಈರ್ಲ ಒಂಜಿ ತುಳುವೆ. ಈರು ತುಳುವೆ ಆದ್ ಈ ರೀತಿದ ಒಂಜಿ ತಪ್ಪು ಮಲ್ಪುನ ಇರೆಗ್ ಏತಕ್ಕೆ ಏತ ಸರಿ ಸರ್? ಇರೆಗ್ ಕೊರಗಜ್ಜನ ಈ ರೀತಿದ ಪೋಸ್ಟರ್ ಮಲ್ತದ ಐಕ್ ಸಾರತ್ತೊಂಜಿ comment ಬತ್ತಲ್ಲ, ಇರೆಗ್ ದಾದ ಲಾಭ ಉಂಡು? ಕಾಸು ಮಲ್ಪುನ ದಂಧೆ ಮಲ್ತೊಂದುಲ್ಲಾರ? ನೆತ್ತ ಬಿರವಡಿ ಇರ್ನ ದಾದ ಉಂಡು?
ಆ ಪೇಜ್ ಪ್ರತಿ ಒಂಜಿಲ ತೂಪೆ ಕೊರಗಜ್ಜನ ಪ್ರಸಾದ ಬೋರ್ತ ನೆಂಕುಲು ಕೊರಿಯರ್ ಮಲ್ಪ ಬಂದುಂಡು ಸ್ವಾಮಿ ಅಜ್ಜನ ಪ್ರಸಾದವನ್ನು ಈರು ಕೊರಿಯರ್ ಮಲ್ಪಂಡೆ ಮುಟ್ಟಲ ಈರು ಏತದಾರ. ಈ ರೀತಿದ ಒಂಜಿ ವಿಚಾರಣೆ ನಿಕುಲು ದುಂಬುದಿ ಒಂದು ತುಳುನಾಡುದ ಜನತೆಗೆ ನಿಕುಲು ಧಕ್ಕೆ ಬರ್ಪಿನಂಚಿನ ವಿಚಾರ, ದೈವಾರಾಧನೆಗೆ ಮಸಿ ಬೆಲೆಪಿನಂಚಿನ ವಿಚಾರ ಸತತವಾದ್ಲ ನಿಕಲೆಗೆ ಪನೊಂದೆಪ್ಪರೆ ಆಪುಜನ್ನ ಖಂಡಿತವಾದ್ಲ ಇರಕ್ಕೆ ನೇರವಾದ ಪನೊಂದಿಲ್ಲ. ಆ ಪೇಜ್ ನೀರಾದ ಡಿಲೀಟ್ ಮಲ್ತಾರಲ್ಲ ಒಂಜಿ ಬಾರಿ ಶೋಕುತ್ತುಂಡು. ತುಳುನಾಡ್ದ ಮಣ್ಣಡು ದೈವಾರಾಧನೆಗೆ ನಮ್ಮ ಕೊರ್ಪುನಂಚಿನ ಮಹತ್ವ ಅವು ಈತಿಯಲ್ಲಿ ವಿಚಾರ ಅತ್ತವು. ಅವು ಮಲ್ಲ ವಿಚಾರ ನನಲ ಇತಿಹಾಸಕ್ಕೂ ದೈವಾರಾಧನೆ ಒರಿಯೋಡು. ಈ ಪೀಳಿಗೆಗತ್ತು ನನ್ನ 5-10 ವರ್ಷಕ್ಕೂ ದೈವಾರಾಧನೆ ಒರಿಪುನಂಚಿನ ವಿಚಾರ ಅತ್ತು. ನನಾತ್ ವರ್ಷದ ಕಾಲ ದೈವಾರಾಧನೆ ಒರಿಯೋಡು. ನಮ್ಮ ನನ್ನ ಪುಟ್ಟನ ಜೋಕುಲೆಗ್ ಪೀಳಿಗೆಗ್ ದೈವಾರಾಧನೆ ಕಣ್ಣುಗು ಚೋಜಿದು ಬರಡು. ಆ ವಿಚಾರದ ನಿಟ್ಟಿಡೆಂಕುಲ ಪಾತಿರ್ನ ವಿನಃ ನಿಕಲ ವೈಯಕ್ತಿಕವಾದ ವಿಚಾರಗತ್ತು. ಆ ಪೇಜ್ ಈರು ಪಾಡ್ನವು ಏತೋ ಏತೇಕ್ ಸರಿಯವು ಅವಿಟ್ಟು ದಾದೆ ಉಂಡು ವಿಚಾರ. ವಾವಾ ರೀತಿದ ಕಮೆಂಟಿನ ಘಟ್ಟದ ಮಿತ್ತದಕ್ಕಲು comment ಮಲ್ಪೇನೆ ಎಂಕುಲು ಓದೋಡೆ ತುಳುವೇರು. ಅತನ್ನ ಕೊರಗಜ್ಜನ ದಾಲ ವಿಚಾರ ಗೊತ್ತುಪಂದಿನಕುಲು ವಾವಾ ರೀತಿದ ಬರವಣಿಗೆ ಬರೆದು ಪಾಡ್ನವೇನೆ ಎಂಕುಲು ತೂವಡೆ. ದಯಮಲ್ತದು ತುಳುವೇರು ನೆತ್ತ ಬಗ್ಗೆ ಗಮನ ಹರಿಸಲೆ, ದಯಮಲ್ತದ ಪಾತೆರ್ಲೆ, ಈ ವಿಚಾರದ ಬಗ್ಗೆನು ಉಂತವನಂಚಿನ ಕೆಲಸ ಮಲ್ಪಲೆ. ದಯಗ ಪನ್ನಗ ಅಜ್ಜನ ಮಹತ್ವನು ನಮ್ಮ ತೆರೆಯೊಂದ ತೂವಂದ ಆ ಕಾರ್ಣಿಕನು ನಮಕ್ ಮಾತೆರೆಗೂ ಗೊತ್ತಿನಂಚಿನ ವಿಚಾರ. ತನಿ ಅಜ್ಜನ ಆ ಕಾರ್ಣಿಕನು ಪಂದು ಮುಗಿ ಅಂದು ಆತ್ಮಲ ಇತಿಹಾಸ ಉಂಡು. ಆ ಇತಿಹಾಸನು ಲೆಕ್ಕಿಸವಂದೆ ಈ ರೀತಿಯ ಪೇಜಿ ಮಲ್ತದು ತಾರದ ಮರಟು ತುದೆತ ನಡುಟು ನೀರ್ದ ನಡುಟು ಐಕೊಂಜಿ ಪೋಸ್ಟರ್ ಪೂರ ಪಾಡ್ದು ಎಡಿಟಿಂಗ್ ಮಲ್ತದು ಈ ರೀತಿದ ಒಂಜಿ ಪೇಜ್ ಮಲ್ತೊಂದುಲ್ಲರತೆ ಸ್ವಾಮಿ. ಇರ್ ಫೇಸ್ಬುಕ್ ಇರ್ನ ಮನಸ್ಸಿಗೊಂದಿರೆಗ್ ಸರಿ ಚೋಜುಲ ಯಾನ್ ಮುಲ್ಪ ಸ್ಕ್ರೀನ್ ಪೂರ ವಿಚಾರನ ಪಾಡುವೆ, ಸ್ಕ್ರೀನ್ ಶಾಟ್ ಮಲ್ದಿತ್ತೆ ಪೂರ ವಿಚಾರನ ಪಾಡುವೆ. ನೆತ್ತ ಬಗ್ಗೆ ಆಯಾಯ ಕಮಿಟಿದಕುಲು ಕ್ರಮನು ಗೆತ್ತೊಂದು ಈ ಪೋಸ್ಟರ್ ಮಲ್ಪುನಂಚಿನ ಮಂಗಳೂರು ಕೊರಗಜ್ಜ ಪನ್ಪುನ ಈ ಏರ್ ಪೇಜ್ ಮಲ್ದಿರ ಆ ಪೇಜಿದರನ್ನು ಡಿಲೀಟ್ ಮಲ್ಪದು ಕ್ಷಮೆ ಯಾಚನೆ ಮಲ್ಪುನಂಚಿನ ವಿಚಾರ ಅವಳು. ನೆಬಂಡ ದೈವಡ ಏರ್ಲ ಗೊಬ್ಬುನ ಒಂಜಿ ನನ್ನ ದುಮ್ಮುಗಾವರ ಬಲ್ಲಿ ದೈವ ಗೊಬ್ಬುನ ವಸ್ತತ್ತು ಖಂಡಿತವಾದ್ಲ ದೈವ ಗೊಬ್ಬುನಂಚಿನ ವಸ್ತೆ ಅತ್ತು ಲೆತ್ತ ಭಕ್ತಿನ ಇರೆಗ್ಲ ಪುಟ್ಟೋಡು, ಆ ಪೇಜ್ ಮಲ್ದಿನ ವ್ಯಕ್ತಿಗಳ ಪುಟ್ಟೋಡು. ಉಂದೇನು ತುಳುವೇರು ಒಪ್ಪುಜೇರು, ತುಳುನಾಡದ ಜನಕುಲು ಒಪ್ಪರ ತಯಾರೇ ಆದ ಇಜ್ಜೇರು. ಈ ಪೇಜಿನ ಈರಾದ ಡಿಲೀಟ್ ಮಲ್ಪಲೆ ಇಜಿನ ಕಾನೂನಾತ್ಮಕವಾದ ಇರ್ನ ಮಿತ್ತೊಂಜಿ ಕೇಸ್ ದಾಖಲಾತಿ ಮಲ್ಪಡಾಪುಂಡು. ಐಕ ಬಲಿಯ ವಚ್ಚಿ ಆ ಪ್ರಕರಣಕ್ಕೆ ಬಲಿಯ ವಚ್ಚಿ ಈರು ತುಳುನಾಡ್ದ ದೈವಗು ಅಪಾಸೆ ಮಲ್ತಾರೆ. ಒಂದು ಎಲ್ಲ ಕಣ್ಣಗೆ ಅಪಾಸೆ ಎಂದ ಚೋಜಿ ನಾನು ನೇರವಾದ ಆರೋಪ ಮಲ್ಪೆ. ದಯಗ ಬಂದಂಡ ದೈವನ ಎಂಕುಲು ಈ ರೀತಿದ ತೂವರೆಂಕುಲು ಆಸೆ ಪಡೆಯುವ ದೈವದ ಕಲಟ್ಟೆಂಕುಲು ಭಕ್ತಿರು ಬತ್ತದ ಶರಣಾತಿ ಆದ ತೂವರೆಂಕುಲು ತಯಾರಾದ ಅಂಚಾದ ಆ ವಿಚಾರದ ಇದಿಗಿರಕ್ಕೆ ಪನೊಂದುಲ್ಲೆ. ಅವೇನು ಈನ ಮಲ್ದುತ್ತರ ಆ ಪೇಜಿನ ಡಿಲೀಟ್ ಮಲ್ತದು ತುಳುನಾಡದ ಜನಕ್ಲೆಗಡ ಕ್ಷಮೆಯಾಚನೆ ಮಲ್ಪಲೆ, ತುಳುನಾಡದ ಜನಕ್ಕೆಲ್ಲ ಕ್ಷಮೆಯಾಚನೆ ಮಲ್ಪದು ದೈವಳಿಗೆ ಒಂಜಿ ಸುರುಕಾದ ಕ್ಷಮೆಯಾಚನೆ ಮಲ್ತದ ಆ ಪೇಜಿನ ಡಿಲೀಟ್ ಮಲ್ಪಲೆ. ಇಜ್ಜಿನ ಇರ್ನ ಮಿತ್ತು ಖಂಡಿತವಾದ್ಲೆಂಕುಲ ದುಂಬುದ ದಿನಕ್ಕೆ ಆ್ಯಕ್ಷನ್ ಗೆಪ್ಪಡಾಪುಂಡು, ಇರ್ನ ಮಿತ್ತು ಪ್ರಕರಣ ದಾಖಲಾತಿ ಮಲ್ಪಡಾಪುಂಡು. ಆ ಒಂಜಿ ಪೇಜ್ ಮಲ್ದಿನ ಇರ್ನ ಸರಿಯ ತಪ್ಪ ಬಂದು ಇರ್ನ ಮನಸ್ಸುಡಿಗೆ ಇರ್ ಚಿಂತನೆ ಮಲ್ಪುಲೆ. ಬೊಕ್ಕ ತುಳುವೇರು ದಯ ಮಲ್ತದ ಐಟ್ ಮಸ್ತ್ ಜನ ತುಳುವೇರ್ಲ comment ಮಲ್ತೊಂದುಲ್ಲ, ದಯ ಮಲ್ತದ ತುಳುವೇರ್ಲ ಕೈ ಮುಗಿದು ಕೇನೊಂದುಲ್ಲ. ಅಂಚಿನ ಒಂಜಿ ಪೇಜ್ ಬತ್ತಂಡ ದಯ ಮಲ್ತದ ಅಜ್ಜನ ಪುದರ್ comment ಮಲ್ಪೊಚ್ಚಿ. ನಮ್ಮ comment ಮಲ್ತ ಮಲ್ತಿಗ ದೈವ ಭಕ್ತರ ಪೂಜಾ, ದೇವರನ ಭಕ್ತರ್ಲ ಪೂಜಾ. ಆ comment ಏನ ಉಂಡ ಐಕ್ ನಿಕ್ಕಲು ಆ ಪೋಸ್ಟರ್ ಪೂರ ಮಲ್ತಿನಕಲ್ಲ ಡಿಲೀಟ್ ಮಲ್ಪರೆ ಪಂದೆ ಪಂಜಿ ಪ್ರೆಷರ್ ಪಾದ್ ಒತ್ತಾಯ ಪಾದ comment ಪಾಡ್ಲೆ ವಿನಃ ಅಕ್ಕಲು ಪಾಡ್ನೇಕ್ ತಾಲೋ ತಕ್ಕ ನಲ್ಪರೆ ಪೋಚಿ. ಒಂದು ನಮ್ಮ ತುಳುನಾಡಿಗೆ ಕಪ್ಪು ಚುಕ್ಕಿಯಾದ ಒರಿಯರ ಸಾಧ್ಯ ಉಂಡು. ದಯಮಲ್ತದ್ದು ಮಾತೆರಡೆಯನ ವಿನಂತಿ ಮಲ್ತೊಂದಿಲ್ಲ. ದೈವಾರಾಧನೆ ಒರ್ಪುನಂಚಿನ ಕೆಲಸ ನಮ್ಮ ಮಾತೆರ ಮಲ್ಪುಗ. ಜೈ ತುಳುನಾಡು, ಜೈ ಶ್ರೀರಾಮ್.
ShankhaNada ರಾಷ್ಟ್ರಪೂಜೆಗಾಗಿ.